ಸರ್, Kadakol Madivaleshwara 30ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಇದು ತರಿಬಂಡಿ ಅಂತೇಳಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 4 ನಿಮಿಷದಲ್ಲಿ ಯಾರು ಹೆಚ್ಚು ದೂರವನ್ನು ಎತ್ತುಗಳು ಓಡ್ತವೆ ಅವರಿಗೆ ಪ್ರಥಮ ಬಹುಮಾನವನ್ನು ಇಟ್ಟುಕೊಂಡಿದ್ದಾರೆ. ಹಾಗೂ 4 ಬಹುಮಾನ, ಪ್ರಥಮ, ದ್ವಿತೀಯ, ತೃತೀಯ ಹಾಗೂ 4ನೇ ಬಹುಮಾನಗಳನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಏನಪ್ಪ ಅಂತಂದರೆ ಯಾದಗಿರಿ ಜಿಲ್ಲೆಯಲ್ಲಿ ಈ ಥರ ಒಂದು ಕಾರ್ಯಕ್ರಮ ಎಲ್ಲಿ ನಡೆದಿಲ್ಲ. ಪ್ರಥಮ ಬಾರಿಗೆ ನಮ್ಮ ಒಂದು ಊರಲ್ಲಿ ನಡೀತದೆ ಅಂತ ನಮಗೊಂದು ಹೆಮ್ಮೆಯ ವಿಚಾರ. ರೈತರು ಎಲ್ಲರೂ ಖುಷಿಯಿಂದ ಈ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನೋಡಿ ಸರ್, ಎಲ್ಲ ರೈತರೆಲ್ಲ ಖುಷಿಯಾಗಿದ್ದಾರೆ. ಮತ್ತು ಇದರಲ್ಲಿ ಸುಮಾರು ಒಂದು 18 ಜೋಡಿ ಎತ್ತುಗಳನ್ನು ಬರ್ತಾ ಇದ್ದಾವೆ ಸರ್.
ಎಷ್ಟು ಜೋಡಿ ತಂದ್ರಿ ಸರ್? ಟೈಮಿಂಗ್ಸ್ ಏನಿದೆ?
ಹಾಂ ಸರ್, ಟೈಮಿಂಗ್ಸು ಅಂದರೆ ಸಾಯಂಕಾಲ 5-6 ಗಂಟೆ ತನಕ ಇದೆ ಸರ್ ಟೈಮಿಂಗ್ಸು.
ಟೈಮಿಂಗ್ಸ್ ಏನಿದೆ?
ಅಲ್ಲಿ ಗಂಟೆ ಬರ್ತದೆ ಸರ್, ಸುತ್ತ ದೂರ ದೂರ ಊರುಗಳಿಂದ ಬರ್ತಾ ಇದೆ.
ಇಂತಿಷ್ಟು ಟೈಮಿಂಗ್ ಅಂತ ಇರುತ್ತಲ್ರಿ ಸರ್.
ಒಂದು ಎತ್ತಿಗೆ 4 ನಿಮಿಷ ಟೈಮ್ ಸರ್. 4 ನಿಮಿಷದಲ್ಲಿ ಯಾವ ಎತ್ತುಗಳನ್ನು ಜೋಡಿ ದೂರ ಹೋಗುತ್ತೆ ಅಂತ ಎತ್ತುಗಳು ಪ್ರಥಮ ಬಹುಮಾನ ಆರ್ಮಸಿ ಬಂಗಾರವನ್ನು ಕೊಡಲಾಗುತ್ತದೆ ಅಂತ ಎತ್ತುಗಳಿಗೆ. ಹಾಂ ಸರ್,
ಪ್ರೈಸ್ ರೀ
ಟೋಟಲ್ ಎಷ್ಟು ಅಂದ್ರೆ first, second, third prize Fourth ಇದೆ.
first, second, third, fourth sir. ಹಾಂ ಸರ್,
ಏನೇನಿದೆ ಪ್ರೈಸು?
ಆರ್ಮಸಿ ಅದು ನನ್ನ ಹತ್ರ ಇದಿಲ್ಲ.
5 ಗ್ರಾಮ್ ಬಂಗಾರ, 5 ಗ್ರಾಮ್ ಬಂಗಾರ, 21,000,
ಹಾಂ ಸರ್, ಫಸ್ಟ್ ಪ್ರೈಸ್ ಬಂದು 5 ಗ್ರಾಮ್ ಗೋಲ್ಡ್, ಸೆಕೆಂಡ್ ಪ್ರೈಸ್ ಬಂದು 21,000, ಥರ್ಡ್ ಪ್ರೈಸ್ ಬಂದು 11,000, ನಾಲ್ಕನೇ ಪ್ರೈಸ್ ಬಂದು 5,000 ರೂಪಾಯಿ.
11,000,
ಹಾಂ ಸರ್, ಈ ಥರವನ್ನು
ನಿಮ್ಮ ಮುರುಗು ಅಟ್ಟೆ ಸೀಮಿತ ಅಥವಾ ಬೇರೆ ಬೇರೆ ಊರಿಂದ
ಇಲ್ಲ ಇಲ್ಲ ಸರ್, ಎಲ್ಲ ಓಪನ್ ಇದೆ ಸರ್. ಎಲ್ಲ ಊರುಗಳಿಂದ ಬಂದು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಸರ್. ಹಾಂ ಸರ್, ಇವಾಗ ಫಸ್ಟ್ ಬಂದು ನಮ್ಮ ಊರದೇ ಆಗಿದೆ. ಇವಾಗ ಸೆಕೆಂಡ್ ಹನುಮಂತ ಆಕಳ ಕೊಂಪೆ ಅಂತ ಆಕಳ ಕೊಂಪೆ ಅವ್ರದ್ದು ಇವಾಗ ನೆಕ್ಸ್ಟ್ ಇದೆ ಸರ್.
ಐದು ಇದೆಯಾ?
ಹಾಂ, ಐದು ಪ್ರೈಸ್ ಇದೆ ಅಂತ. 5ನೇ ಪ್ರೈಸ್ ಬಂದು 3,000 ರೂಪಾಯಿ ಕೊಡ್ತಾ ಇದ್ದಾರೆ ಸರ್.
ಐದನೇ ಪ್ರೈಸ್ 3,000. ಈ ಕಡೆ ಅಷ್ಟು ಕೋಣ ಬಂಡಿ ಅದು ಒಟ್ಟು.
ಇದೇನು ಸ್ಪರ್ಧೆಗಂತ ಮಾಡಿಸಿರೋ ಬಂಡಿ ಈಗ?
ಹಾಂ, ಸ್ಪರ್ಧೆಗಂತಾನೆ ಮಾಡಿಸಿರೋದು ಸರ್ ಬಂಡಿ ಇದು.
ಏನು ಚಂದ, ಏನು ಚಂದ! ಮೂಡಬೂಳಿನ ಜಿಲ್ಲಾ ಮಟ್ಟದ ಎತ್ತು ಬಂಡಿ ಸ್ಪರ್ಧೆ ಕಾರ್ಯಕ್ರಮ ಬಹಳ ಸುಂದರವಾಗಿ ಉದ್ಘಾಟನೆಗೊಳ್ತಾ ಇದೆ. ಯಾರು ಕೂಡ ಗದ್ದಲ ಗಲಾಟೆಗಳನ್ನು ಮಾಡದೆ ಶಾಂತ ರೀತಿಯಿಂದ, ಸಮಾಧಾನ ರೀತಿಯಿಂದ ಕುಳಿತುಕೊಂಡು ನೋಡಬೇಕು. ಎಲ್ರು ಎತ್ತುಗಳು ಓಡುವುದಕ್ಕೆ ಅನುವು ಮಾಡಿಕೊಡ್ಬೇಕು ದಯವಿಟ್ಟು.
ಹೋತ ಹೋತ ಇಲ್ಲ, ಅವು ಮೊದಲು ಅಷ್ಟು ಹೋಗಲ್ಲ. ಅವು ಯಾವ ಮುಟ್ಟಾರ ಇಲ್ಲೇ ನಿಂದ್ರಲಕೈತಿ ಹುಡುಗ ಬಿಡ್ಲಕೈತಿ ರೀ. ಹಂಗೆ ಹೊಡೆದ್ರೆ ಹಂಗೆ ಅವು ಬಲಕ್ಕೆ ಹೋಗೋದು. ಅವು ಆ ಗಾಣಕ್ಕೆ ಹೋತ ನಿಂತಿಲ್ಲ ಅವು.
ಒಂದು ನಿಮಿಷನೇ ಆಗಿಲ್ಲ ಈಗ. 4 ನಿಮಿಷ, ಒಂದ್ ನಿಮಿಷದಾಗ ಹೊಲಕ್ಕೆ ಹೋಗ್ಬೇಕ, ಬಡ್ಡಿಗೆ ಆ ಕಡೆ ಹೋಗ್ಬಿಡ್ತದೆ. 1 ನಿಮಿಷ. ಈಗ 4 ನಿಮಿಷ ಅದ, ಇನ್ನ 3 ನಿಮಿಷ ಅದ.
ಇಲ್ಲ, ಗಾಡಿ ಐತ್ರಿ ಇಲ್ಲ.
ಹಾ, ರೋಡ್ ಆಯ್ತು, ಈಗ ರೋಡಿಗೆ ಬೀಳಕತ್ತೀವ್ರಿ. ಮತ್ ಹೊಳಿದ್ವು ಅಂದ್ರೆ ನಮ್ಮನ್ನ ಎತ್ತ ಒಂದೊಂದು ರೋಡಿಗೆ ಅಂದ್ಮೇಲೆ ಕಂಡಪಟ್ಟಿ ಬಿಡೋದು ಒಂದು.
ಒಂದ್ ನಿಮಿಷ ಆಯ್ತಾ?
ಆಯ್ತು, ಈಗ ಹೋತವ ನೋಡ, ಮೆಲ್ಲಕ್ ಹೋತವ.
ಯಾವ ಮುಟ್ಟಲು?
ಮೆಲ್ಲಕ್ ಹೋಲಕೈತಿ ಅವು. ಅಲ್ಲಿಗೆ ಹೋತಂದ್ರೆ ಆಗಿರಿ ಅವು. ಹಿಂಗ್ ಹಿಡಿಬೇಕಾಗ್ತದೆ ಜಾಂಡ, ಹಿಂಗ್ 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 ಆಗ್ಬೇಕಾದ.
ಜಾಡ ಜಾಡ ದೊಡ್ಡದಾಗ ಸಣ್ಣದಾಗ.
2 ಮಿನಿಟ್ ಆಲಕೈತಿ. ಇನ್ನ 2 ನಿಮಿಷ ಅದಲ್ಲ, ಮತ್ತೆ ಬಾಡ, ಮತ್ತೆ ಏನ್ ಮಾಡೋದಲ್ರಿ? ಇನ್ನ 2 ನಿಮಿಷ.
ಇಲ್ಲ, ಟೈಮ್ ಇದ್ದನ್ನ.
ಏ ಇಲ್ಲ, ನಿಂದ್ರಲ್ಲ, ಓಡಕೈತಿವಿ ಇನ್ನ. ಈ ಕಡೆ ಹೋಯ್ತು, ರಿಬ್ಬನ್ ಎಲ್ಲದ ಕರೆಂಟ್ ಇರ್ಬೇಕು ಅದಕ್ಕೆ. ಬೆಂಕಿ ಹಾಕೈತೆ ಸೋಲಾರ್.